Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಉಚಿತ ವಿದ್ಯುತ್ ಮೀನ್ಸ್ gruhajyothi ಯೋಜನೆಯಲ್ಲಿ ಒಂದು ಮಹತ್ವದ ನಿರ್ಧಾರವನ್ನ ಸರ್ಕಾರ ಕೈಗೊಂಡಿದೆ, ಮಹತ್ವದ ಬದಲಾವಣೆಯನ್ನೇ ತಂದಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಏನಪ್ಪಾ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಚಾನಲ್ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗಿದ್ರೆ ಬನ್ನಿ, ಏನಪ್ಪಾ ಅದು ಅಂತ ಅಂದ್ರೆ, ರಾಜ್ಯದ ಗ್ಯಾರಂಟಿ ಯೋಜನೆಗಳಲ್ಲಿ gruhajyothi ಯೋಜನೆ ಕೂಡ ಒಂದು. ವಿಶೇಷ ಅಂದ್ರೆ ಈ ಯೋಜನೆ ಕೇವಲ ಬಡವರಿಗೆ ಮಾತ್ರ ಸೀಮಿತವಾಗಿಲ್ಲ, ಮಧ್ಯಮ ವರ್ಗದವರು, ಬಾಡಿಗೆ ಮನೆಯಲ್ಲಿರುವವರು, ಹಾಗೆ ಮಿಡಲ್ ಕ್ಲಾಸ್ ಪೀಪಲ್ ಎಲ್ಲರೂ ಈ ಯೋಜನೆಯ ಉಚಿತ ವಿದ್ಯುತ್ ಯೋಜನೆಯ ಆ ಲಾಭವನ್ನ ಪಡ್ಕೊಂತ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ gruhajyothi ಯೋಜನೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ಯಾಕಂದ್ರೆ ಲಕ್ಷಾಂತರ ಕುಟುಂಬಗಳು ಎಂದೂ ಉಚಿತವಾಗಿ ವಿದ್ಯುತ್ ಪಡೆದುಕೊಳ್ಳುತ್ತಿದ್ದಾರೆ. ಮತ್ತೆ ಇನ್ನೂರು ಯೂನಿಟ್ಗಿಂತಲೂ ಕಡಿಮೆ ವಿದ್ಯುತ್ ಯಾರು ಬಳಸುತ್ತಿದ್ದಾರೋ ಅಂತವ್ರಿಗೆ ಈ ಯೋಜನೆಯ ಪ್ರಯೋಜನ ಸಿಗ್ತಾ ಇದೆ. ಮೀನ್ಸ್ ಇನ್ನೂರು ಯೂನಿಟ್ ಗೃಹಜ್ಯೋತಿಯಲ್ಲಿ ಹೇಳಿದ್ರು ಆ ಇನ್ನೂರು ಯೂನಿಟ್ಗಿಂತ ಒಳಗಡೆ ಯಾರ್ಯಾರು ಬಳಸ್ತಾ ಇದ್ದಾರೋ ಅವ್ರಿಗೆ ಝೀರೋ ಬಿಲ್ ಬರ್ತಾ ಇದೆ. ಸೊ ಅಂತವ್ರು ಈ ಯೋಜನೆಯ ಉಪಯೋಗವನ್ನ ಪಡ್ಕೊಂತ ಇದ್ದಾರೆ ಅಂತ ಹೇಳ್ಬೋದು. ಹಾಗಿದ್ರೆ gruhajyothi ಯೋಜನೆಗೆ ಸಂಬಂಧಪಟ್ಟಂತೆ ಮಹತ್ವದ ಬದಲಾವಣೆಯನ್ನ ಸರ್ಕಾರ ತರಲು ನಿರ್ಧರಿಸಿದ್ದು, ಈ ಬಗ್ಗೆ ಸಚಿವರು ಕೆಲವು ಸೊ ಕೆಲವೊಂದು ಮಾಹಿತಿಯನ್ನ ನೀಡಿದ್ದಾರೆ. ಗೃಹಜ್ಯೋತನಿ ಗೃಹಜ್ಯೋತಿಯಲ್ಲಿ ಬಂದ್ಬಿಟ್ಟು ಏನಪ್ಪಾ ಅಂತ ಅಂದ್ರೆ, ಯೋಜನೆಗೆ ಅರ್ಜಿ ಸಲ್ಲಿಸಲು ಪ್ರತ್ಯೇಕ ಪೋರ್ಟಲ್ ಅನ್ನ ರೆಡಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಸರ್ಕಾರದ ಇತರ ಗ್ಯಾರಂಟಿ ಯೋಜನೆಗಳ ಪ್ರಯೋಜನ ಪಡೆದುಕೊಳ್ಳುವುದಕ್ಕೆ ಸೇವಾ ಕೇಂದ್ರಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು. ಆದ್ರೆ gruhajyothi ಯೋಜನೆಗೆ ಮಾತ್ರ ಸೇವಾ ಸಿಂಧು ಅಪ್ಲಿಕೇಶನ್ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗಿತ್ತು. ಮೀನ್ಸ್ ಬೇರೆ ಎಲ್ಲ ಯೋಜನೆಗಳಿಗೆ ಹೋಗಿ ಕೇಂದ್ರಗಳಲ್ಲೇನೆ ಹೋಗಿ ಅರ್ಜಿ ಸಲ್ಲಿಸಬೇಕಾಗಿತ್ತು. ಬಟ್ ಇವಾಗ gruhajyothi ಯೋಜನೆಗೆ ಆನ್ಲೈನ್ ಮೂಲಕ ಅಂದ್ರೆ ಮೀನ್ಸ್ ಸೇವಾ ಸಿಂಧು ಅಪ್ಲಿಕೇಶನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇದೀಗ gruhajyothi ಯೋಜನೆಗೆ ಅರ್ಜಿ ಸಲ್ಲಿಸುವುದಕ್ಕೆ ಸೇವಾ ಸಿಂಧು ಪೋರ್ಟಲ್ ಬದಲಿಗೆ ಪ್ರತ್ಯೇಕ ಪೋರ್ಟಲ್ ಬಿಡುಗಡೆ ಮಾಡಿರುವುದಾಗಿ ಸರ್ಕಾರ ಮಾಹಿತಿ ನೀಡಿದೆ. ಮೀನ್ಸ್ ಇವಾಗ ಹೊಸದಾಗಿ ಯಾರು ಗೃಹಜ್ಯೋತಿಗೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ ಸೇವಾ ಸಿಂಧು ಅನ್ನೋದೊಂದು ಪೋರ್ಟಲ್ನ ಯೂಸ್ ಮಾಡಂಗಿಲ್ಲ, ಬಟ್ ಪ್ರತ್ಯೇಕವಾಗಿ ಇನ್ನೊಂದು ಪೋರ್ಟಲ್ ಅನ್ನ ಕೊಟ್ಟಿದ್ದಾರೆ. ಹಾಗೆ ಆನ್ಲೈನ್ ಅಲ್ಲಿಯೇ ಬುಕ್ ಮಾಡ್ಕೊಳ್ಬೋದು, ಮೀನ್ಸ್ ಡಿ ಲಿಂಕ್ ಲಿಂಕ್ ಮಾಡಿಸ್ಕೋಬಹುದು. gruhajyothi ಯೋಜನೆಯ ಪ್ರಯೋಜನವನ್ನ ಸಾಕಷ್ಟು ಬಾಡಿಗೆದಾರರು ಕೂಡ ಪಡೆದುಕೊಳ್ಳುತ್ತಿರುವುದು ವಿಶೇಷ. ಇದರಿಂದಾಗಿ ಬಾಡಿಗೆ ಮನೆಯಲ್ಲಿ ವಾಸಿಸುವ ಅದೆಷ್ಟೋ ಜನ ಪ್ರತಿ ತಿಂಗಳು ಸಾವಿರಾರು ರೂಪಾಯಿಗಳನ್ನ ಉಳಿತಾಯ ಮಾಡಿಕೊಳ್ಳಲು ಸಾಧ್ಯವಾಗುತ್ತಿದೆ.
ಇದರಿಂದ ಬಾಡಿಗೆ ಮನೇಲಿರೋರು ಅದೆಷ್ಟೋ ಜನ ಪ್ರತಿ ತಿಂಗಳು ಸಾವಿರಾರು ರೂಪಾಯಿಗಳನ್ನ ಉಳಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಆದ್ರೆ ಒಂದು ವೇಳೆ ನೀವು ಉಚಿತ ವಿದ್ಯುತ್ ಪಡೆದುಕೊಳ್ಳುವವರಾಗಿದ್ದು ಒಂದು ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಸ್ಥಳಾಂತರ ಸ್ಥಳಾಂತರಗೊಳ್ಳುವುದಿದ್ದರೆ ಹಳೆಯ ನೋಂದಣಿಯನ್ನು ರದ್ದುಪಡಿಸಿಕೊಂಡು ಹೊಸ ನೋಂದಣಿ ಮಾಡಿಸಿಕೊಳ್ಳಬೇಕು. ಇದಕ್ಕೆ ಡಿ ಲಿಂಕ್ ಪ್ರಕ್ರಿಯೆ ಎಂದು ಹೇಳಲಾಗುತ್ತದೆ. ಮೀನ್ಸ್ ನೀವು ಬಾಡಿಗೆ ಇವಾಗ ಬಾಡಿಗೆ ಮನೇಲಿ ಇದ್ದೀರಾ ಅಂತ ಅನ್ಕೊಳ್ಳಿ, ಅದು ನೆಕ್ಸ್ಟ್ ಇನ್ನೊಂದು ಬಾಡಿಗೆ ಮನೆಗೆ ಹೋಗ್ಬೇಕಂದ್ರೆ ಈ ಬಾಡಿಗೆ ಮನೇಲಿರೋ ಅಂತದ್ನ ರದ್ದು ಮಾಡಿ ನೆಕ್ಸ್ಟ್ ಹೋಗುವಂತ ಬಾಡಿಗೆ ಮನೆಗೆ ವಿದ್ಯುತ್ ಗೃಹ ಜ್ಯೋತಿಯನ್ನ ಲಿಂಕ್ ಮಾಡ್ಕೋಬೇಕು. ಇದಕ್ಕೆ ಡಿ ಲಿಂಕ್ ಪ್ರಕ್ರಿಯೆ ಅಂತಾನೆ ಹೇಳ್ತಾರೆ. ಇದೀಗ ನಿಮ್ಮ ಆಧಾರ್ ಸಂಖ್ಯೆಯನ್ನ ಕೊಟ್ಟು ಹಳೆಯ ಮನೆಯ ಸಂಖ್ಯೆಯನ್ನ ತೆಗೆಸಿ ಹೊಸ ಮನೆ ಸಂಖ್ಯೆಯನ್ನು ಹಾಕಿಸಿಕೊಂಡು ಮತ್ತೆ ಈ ಯೋಜನೆಯ ಪ್ರಯೋಜನವನ್ನ ಪಡೆದುಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಹಾಗಾಗಿ ಆನ್ಲೈನ್ ಅಲ್ಲಿಯೇ ಡೀಲಿಂಗ್ ಪ್ರಕ್ರಿಯೆ ಮಾಡ್ಕೋಬಹುದು. ನೀವು ಆನ್ಲೈನ್ ಅಲ್ಲೇ ಮತ್ತೆ ಅಪ್ಲೈ ಮಾಡ್ಕೋಬಹುದು. ಮತ್ತೆ ಇನ್ನೊಂದೇನಪ್ಪಾ ಅಂತ ಅಂದ್ರೆ ಹತ್ತು ಯೂನಿಟ್ ಉಚಿತ ವಿದ್ಯುತ್, ಟೆನ್ ಯೂನಿಟ್ ಫ್ರೀ ಎಲೆಕ್ಟ್ರಿಸಿಟಿ ಅಂತಾನೆ ಹೇಳ್ಬೋದು. ಸುಮಾರು ನಲವತ್ತೆಂಟು ಯೂನಿಟ್ ಪ್ರತಿ ಸುಮಾರು ನಲವತ್ತೆಂಟು ಯೂನಿಟ್ ವಾರ್ಷಿಕ ಸರಾಸರಿ ಬಳಕೆ ಮಾಡುತ್ತಿರುವವರಿಗೆ ಹತ್ತು ಪರ್ಸೆಂಟ್ ಹೆಚ್ಚುವರಿಯಾಗಿ ವಿದ್ಯುತ್ ನೀಡಿದ್ರೆ ಅದು ಹೆಚ್ಚು ಪ್ರಯೋಜನಕಾರಿ ಆಗಿರಲಿಲ್ಲ. ಇದನ್ನ ಮನಗಂಡಿರುವ ಸರ್ಕಾರ ಇಂಥವರಿಗೆ ಹತ್ತು ಪರ್ಸೆಂಟ್ ಯೂನಿಟ್ ಬದಲು ಹತ್ತು ಯೂನಿಟ್ಗಳನ್ನ ಹೆಚ್ಚುವರಿಯಾಗಿ ನೀಡಲು ತೀರ್ಮಾನಿಸಿದೆ. ನೋಡಿದ್ರಲ್ಲ, ಖುಷಿ ವಿಷಯ, ಹತ್ತು ಯೂನಿಟ್ ನ ಎಕ್ಸ್ಟ್ರಾ ಕೊಡ್ಬೇಕು ಅಂತ ಸರ್ಕಾರದವರು ತೀರ್ಮಾನಿಸಿದ್ದಾರೆ ಅಂತಾನೆ ಹೇಳ್ಬೋದು. ಇದರಿಂದ ಸರಾಸರಿ ನಲವತ್ತೆಂಟು ಯೂನಿಟ್ ವಿದ್ಯುತ್ ಬಳಸುವವರು ಐವತ್ತೆಂಟು ಯೂನಿಟ್ ವರೆಗೂ ಕೂಡ ಬಳಕೆ ಮಾಡಿಕೊಳ್ಳುವ ಸೊ ಸಾಧ್ಯತೆ ಇದೆ. ಇದರಿಂದ ಒಳ್ಳೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹಾಗೆ ರಾಜ್ಯಾದ್ಯಂತ ಸುಮಾರು ಎಪ್ಪತ್ತು ಲಕ್ಷ ಕುಟುಂಬಗಳು ಈ ಒಂದು ಯೋಜನೆಯ ಸದುಪಯೋಗವನ್ನ ಪಡಿಸ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಸರ್ಕಾರದವರು ಹತ್ತು ಯೂನಿಟ್ ನ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಮೀನ್ಸ್ ಕಡಿಮೆ ಗೃಹ ಜ್ಯೋತಿಯನ್ನ ಬಳಸ್ತಾ ಇರೋರ್ಗೆ ಹತ್ತು ಯೂನಿಟ್ ಫ್ರೀ ಅಂತಾನೆ ಕೊಡ್ತಾ ಇದ್ದಾರೆ. ಹಾಗೆ ಒಂದ್ ಮನೆಯಿಂದ ಇನ್ನೊಂದ್ ಮನೆಗೆ ಹೋದ್ರೆ ಇಲ್ಲಿರೋ ಅಂತದ್ನ ರದ್ದು ಮಾಡಿ ನೆಕ್ಸ್ಟ್ ಮನೆಗೆ ಹೋಗ್ತಿರಲ್ಲ, ಅಲ್ಲಿ ಆಧಾರ್ ಸಂಖ್ಯೆ ಎಲ್ಲ ಕೊಟ್ಟು ನಿಮ್ ನೇಮ್ ಎಲ್ಲ ಕೊಟ್ಟು ಚೇಂಜ್ ಮಾಡ್ಕೋಬಹುದು, ಅದು ಆನ್ಲೈನ್ ನಲ್ಲೇ ಮಾಡ್ಕೋಬಹುದು ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಈ ಗೃಹ ಜ್ಯೋತಿಯಲ್ಲಿ ಇಷ್ಟು ಬದಲಾವಣೆ ಆಗಿದೆ. ನೋಡಿದ್ರಲ್ಲ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಅವರು. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ bye bye, thanks for watching.